ಮಾಡಬಾರ್ದಾಗಿತ್ತು. ಏನಿತ್ತು, ಅವರು ಫ್ರೀಯಾಗಿ ಕೊಡ್ತೀವಿ ಅನ್ನೋ ಒಂದು ಲೆಕ್ಕಾಚಾರ ಹೇಳಿದರು. ಇಲ್ಲ, ನಾವು ವರ್ಷ ವರ್ಷ ಬಸ್ ಚಾರ್ಜನ್ ಜಾಸ್ತಿ ಮಾಡ್ತೀವಿ, ಅದ್ರ ಕಡೆಯಿಂದ ಈ ಕಡೆಗೆ ಹಾಕ್ತೀವಿ ಅಂತ ಮೊದಲೇ ಜನಗಳಿಗೆ ಭರವಸೆ ಹೇಳಿದರೆ ಈ ಸರ್ಕಾರಕ್ಕೆ ಇಷ್ಟೊಂದು ಬಹುಮತ ಬರೋ ಅಂಥದ್ದು ಇರಲಿಲ್ಲ. ಅವತ್ತು ಆ ರೀತಿ ಹೇಳಿದರು. ಇವತ್ತು ಜನಗಳ ಮೇಲೆ ಇದು ಮರಣ ಶಾಸನ ಇದ್ದಂಗೆ ಖಂಡಿತವಾಗ್ಲೂ ಸಹ ಜನಸಾಮಾನ್ಯರಿಗೆ ಭಾಳ ಹೊಡೆತವೇ.
ಅಂದರೆ ಬಿ ಜೆ ಪಿಯವರು ಕಾಂಗ್ರೆಸ್ ಮೇಲೆ ಹಾಕ್ತಾರೆ, ಕಾಂಗ್ರೆಸ್ ಅವರು ಬಿ ಜೆ ಪಿ ಮೇಲೆ ಹಾಕ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರು ನಮ್ಮಂಥ ಈ ಥರ ಓಡಾಡೋರಿಗೆ ಎಫೆಕ್ಟ್ ಬಿಟ್ಟರೆ ಯಾವ ಸರ್ಕಾರ ಬಂದರೂ ಯಾರಿಗೂ ಉಪಯೋಗ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿ ಫ್ರೀ ಫ್ರೀ ಅಂತ ಪ್ರತಿಯೊಂದು ಮಾಡಿದರು. ಈಗ ಆರು ತಿಂಗಳು ಆರು ತಿಂಗಳು ಹಾಕಿದ್ದಾರೆ ಎರಡೆರಡು ಸಾವಿರ ಅಂತ ಹೇಳಿ ಸ್ತ್ರೀ ಶಕ್ತಿದು ಹಾಕ್ತೀವಿ ಅಂದ್ಕೊಂಡು ಮತ್ತೆ ರೇಷನ್ದು ಆರುನೂರು ಹಾಕ್ತೀವಿ ಅಂತೇಳಿ ಯಾವುದು ಸೌಲಭ್ಯ ಇಲ್ಲ. ಈ ಥರ ಎಲ್ಲ ಆಶ್ವಾಸನೆ ಕೊಟ್ಟು ಮಾಡಿ ಇವರು ಮುಂದೆ ಬರೋಂಥ ಅವಶ್ಯಕತೆ ಅವ್ರಿಗೆ ಇರಲಿಲ್ಲ. ಯಾರಿಗೆ? ಕಾಂಗ್ರೆಸ್ ಅವ್ರಿಗೆ. ಅದು ಹೋರಾಟ ಮಾಡಿ ಗೆಲ್ಲಬೇಕಿತ್ತು ಇವರು. ಬಿ ಜೆ ಪಿಯವರೇ ಆಗಿರ್ಬೋದು, ಕಾಂಗ್ರೆಸ್ ಅವರೇ ಆಗಿರ್ಬೋದು, ದಳದವರೇ ಆಗಿರ್ಬೋದು, ಇವ್ರು ಮೂರು ಜನನು ಹೋರಾಟ ಮಾಡಿ ಗೆಲ್ಲಬೇಕಿತ್ತೇ ವಿನಃ ಈ ಥರ ನಾವು ಎಲ್ಲದಕ್ಕೂ ಶಕ್ತಿ ಯೋಜನೆ ಕೊಡ್ತೀವಿ, ಗ್ಯಾರಂಟಿ ಯೋಜನೆ ಕೊಡ್ತೀವಿ ಅಂತ ಹೇಳಿ ಜನಸಾಮಾನ್ಯರಿಗೆ ಎಲ್ಲಿ ತಂದಿಟ್ಟಿದ್ದಾರೆ ಅಂದರೆ ಅವ್ರು ಬದುಕಲೂಬಾರ್ದು, ಸಾಯ್ಲೂಬಾರ್ದು. ಅವ್ರನ್ನ ಜೀವಂತವಾಗಿ ಕೊಲ್ತಿದ್ದಾರೆ. ಹೇಗೆ ಅಂದರೆ ಒಂಥರ ಸ್ಲೋ ಪಾಯ್ಸನ್.
ಮೇಡಮ್, ಇಷ್ಟು ಅವಶ್ಯಕತೆ ಇರಲಿಲ್ಲ. ಒಂದು ಐದು ಪರ್ಸೆಂಟ್ ಏನೋ ಏರಿಸ್ಬೋದಾಗಿತ್ತು. ಈಗ ಆ ಕಡೆ ಕೊಡ್ತಾರೆ, ನಮ್ಮಿಂದ ಎಲ್ಲ ಕಿತ್ಕೊತಾ ಇದ್ದಾರೆ. ನಮಗೆ ಗಂಡಸರಿಗೆ ಅನ್ಯಾಯ ಆಗ್ತಾ ಇದೆ. ಬಸ್ಸಲ್ಲಿ ಸೀಟು ಕೂಡ ಸಿಕ್ಕೋ ಚಾನ್ಸಸ್ ಕಡಿಮೆ. ಎಲ್ಲರೂ ಏಜ್ ಆದರೂ ಸ್ಟ್ಯಾಂಡಿಂಗೇ ಹೋಗ್ಬೇಕಾಗೋ ಪರಿಸ್ಥಿತಿ ಬಂದಿದೆ. ಇವ್ರು ಅಷ್ಟೊಂದು ಅವಶ್ಯಕತೆ ಇರಲಿಲ್ಲ. ಯಾರು ಅಷ್ಟೊಂದು ಕೇಳಿದಾರೆ ಹೇಳಿ? ಅದೆಲ್ಲ ಇನ್ನೂ ಬೇರೆ ಬೇರೆಯವ್ರನ್ನು ಎಲ್ಲ ಏರಿಸ್ತಲೇ ಇದ್ದಾರೆ. ಇದು ಏರ್ಸೋ ಸರ್ಕಾರ ಅಂತ ಒಳ್ಳೆ ಹೆಸರು ಕೊಟ್ಟು ಮುಕ್ತಾಯ ಮಾಡ್ತೀನಿ ನಾನು.
ನಮಗೆ ಏನು ಗೊತ್ತಾ, ಈಗ ಬಸ್ ಚಾರ್ಜ್ ಪ್ರತಿ ಸಲನೂ ಕೂಡ ಇವ್ರು congressgovernment ಬಂದಾಗ್ಲಿಂದ ಕೂಡ ಪ್ರತಿ ಒಂದು ಕೂಡ ಹೈಕ್ ಮಾಡ್ಕೊಂಡೇ ಹೋಗಿದ್ದಾರೆ. ಒಂದಂತಲ್ಲ, ಪ್ರತಿ ಒಂದು ಹಂತದಲ್ಲೂ ಕೂಡ ಹೈಕ್ ಆಗಿದೆ. ಬಟ್ ಏನು ಗೊತ್ತಾ, ವುಮೆನ್ಸ್ಗೆ ಫ್ರೀ ಕೊಟ್ಬಿಟ್ಟು ಬೇರೆ ಗಂಡಸ್ರ ಮೇಲೆ ಭಾರ ಹೊರ್ಸೋದಂದ್ರೆ ತುಂಬ ಭಾಳ ಕಷ್ಟ. ಅದು ಅವ್ರು ಅರ್ಥ ಮಾಡ್ಕೋಬೇಕು. ಒಂದರಲ್ಲ, ಅಬಕಾರಿ ಇದರಲ್ಲಿ ಅವು ಜಾಸ್ತಿ ಮಾಡ್ಕೊಂಡು ಹೋದ್ರು, ಪ್ರತಿಯೊಂದು ಬಿಲ್ಲಿದ್ದು ಸಹ ಜಾಸ್ತಿ ಆಗ್ತಾ ಹೋಗ್ತು. ಬಟ್ ಏನು ಗೊತ್ತಾ, ಈ ಅವ್ರಿಗೆ ಗೊತ್ತಾಗಬೇಕು, ಈಗ ಗಂಡಸರೇ ಎಲ್ಲ ಮಾಡ್ತಾರೆ ಅಂತಂದರೆ ಗಂಡಸ್ಗಳಿಗೂ ಸ್ವಲ್ಪ ಕಡಿಮೆ ಮಾಡಬೇಕಿತ್ತು. ಹದಿನೈದು ಪರ್ಸೆಂಟ್ ಏಕಾಏಕಿ ಜಾಸ್ತಿ ಆಯ್ತು ಅಂದರೆ, ಈಗ ನಾನು ನಾನು ಬೆಳಗ್ಗೆ ಮಂಗಳೂರಿಂದ Hassan ಗೆ ಬಂದಿದ್ದೇನೆ. ಮೊದಲು ಫೈವ್ ಹಂಡ್ರೆಡ್ ಇತ್ತು, ಫಿಫ್ಟಿ ರುಪೀಸ್ ಜಾಸ್ತಿ ಐತೆ. ಮತ್ತು ಫಿಫ್ಟಿ ರುಪೀಸಿಗೆ ಎಲ್ಲಿಂದ ತರೋಣ ಈಗ?
ಹೆಣ್ಮಕ್ಳಿಗೆ ಮೇಡಮ್ ಈಗ ಏನಾಗಿದೆ ಅಂದ್ರೆ ನೋಡಿ, ಹೆಣ್ಮಕ್ಳು ಫ್ರೀ ಫ್ರೀ ಅಂತ ಹೇಳಿ ಅವ್ರಿಗೆ ಎರಡ್ ಸಾವಿರ ಕೊಡ್ತೀವಿ ಅಂತ ಹೇಳಿ ಇದು ಆ, ಎಲ್ಲ ಟ್ಯಾಕ್ಸ್ಗಳ ಮೇಲೆ ಹಾಕಿ ಇವರು ಐದು ಗ್ಯಾರಂಟಿ ಕೊಟ್ಟೇವೆ ಅಂತ ಹೇಳಿ ಏನ್ ಪ್ರಯೋಜನ ಮೇಡಮ್ ಇದು? ಇದು ಜ- ಸಾಮಾನ್ಯ ಜನರಿಗೆ ಕಷ್ಟ ಇದೆ. ಈಗ ಫ್ರೀ ಫ್ರೀ ಅಂತ ಹೇಳಿ ಹೆಣ್ಮಕ್ಳಿಗೆ ಯಾವ ಬಸ್ಸಲ್ಲೂ ಸೀಟ್ ಹತ್ತೋಕ್ಕಾಗೋದಿಲ್ಲ, ಗಂಡಸರಿಗೆ ಸೀಟ್ ಸಿಗೋದೇ ಇಲ್ಲ. ಒಂದು ಬಸ್ಸಲ್ಲಿ ಐವತ್ತು ಜನ ಸೀಟ್ ಇದ್ರೆ ಅದ್ರಲ್ಲಿ ಹತ್ತು ನಲವತ್ತೈದು ಜನ ಗಂಡಸ ಹೆಂಗಸೇ ಇರ್ತಾರೆ, ಐದು ಜನ ಮಾತ್ರ ಆ, ಗಂಡಸಿರ್ತಾರೆ. ಅವ್ರಿಗೆ ನಿಲ್ಲಕ್ಕೆ ಸೀಟ್ ಇದಿಲ್ಲ. ದುಡ್ಡು ಕೊಟ್ಟಾರು ಸೀಟ್ ಕೂತ್ಕೊಂಡು ಹೋಗಕ್ಕಾಗಲ್ಲ. ಅದು ಬಿಟ್ಬಿಟ್ಟು ಆ, ಇದು ಇದು ಪುಕ್ಸಟ್ಟೆ ಹೋಗೋರು ಮಾತ್ರ ಕೂತ್ಕೊಂಡು ಹೋಗ್ತಾ ಇದ್ದಾರೆ ಮೇಡಮ್. ಈ ತರ ಆಗ್ತಾ ಇದೆ.